Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಆ್ಯಂಡ್ ಲಾಸ್ಟ್ ವೀಡಿಯೋಸಿಗೆಲ್ಲ ನನಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬ ಖುಷಿಯಾಗುತ್ತೆ. ತುಂಬ ದಿನ ವ್ಲಾಗ್ ಮಾಡಿಲ್ಲ ಅಂದ್ರೂ ತುಂಬ ಜನ ಎಲ್ಲ ಮೆಸೇಜ್ ಮಾಡಿದ್ದೀರಾ, ವ್ಲಾಗ್ ಯಾಕೆ ಮಾಡ್ತಾಯಿಲ್ಲ, ಮಾಡಿ ಮಾಡಿ ಅಂತ. ಸೊ ಪಾಪು ಇರೋದ್ರಿಂದ ಸ್ವಲ್ಪ ವ್ಲಾಗ್ಸ್ ಎಲ್ಲ ಡಿಲೇ ಆಯಿತು. ಆ್ಯಂಡ್ ಯೂಶ್ವಲಿ ಮಕ್ಕಳಿರೋ ಮನೇಲಿ ವ್ಲಾಗ್ ಮಾಡೋದು, ಎಡಿಟ್ ಮಾಡೋದು, ಅದನ್ನು ಅಪ್ಲೋಡ್ ಮಾಡೋದು ಎಲ್ಲ ಅಷ್ಟೊಂದು ಈಸಿ ಅಲ್ಲ ಅಂದ್ಕೊತೀನಿ. ಯಾಕಂದರೆ ಇಡೀ ದಿನ ಎಲ್ಲ ನಾವು ಅವ್ರಿಗೋಸ್ಕರನೇ ಮುಡಿಪಾಗಿಟ್ಟಿರ್ತೀವಿ. ಅವರಿಗೆ ತಿನ್ನಿಸು, ಸ್ನಾನ ಮಾಡಿಸು, ಮಲಗಿಸು, ಇದ್ರ ಮಧ್ಯೆ ವೀಡಿಯೋಸ್ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿ ಫ್ರೀ ಟೈಮಲ್ಲಿ ಅಪ್ಲೋಡ್ ಮಾಡೋದು ಎಲ್ಲ it's not a easy task for me, but it's okay. ಇನ್ಮೇಲಾದರೂ ಸ್ವಲ್ಪ ಕನ್ಸಿಸ್ಟೆಂಟಾಗಿ ವ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ಡಿಸೈಡ್ ಅಂದರೆ ನನ್ನ ಮನೇಲಿ ಹಾಗೆ ಸಪೋರ್ಟ್ ಕೂಡ ಮಾಡ್ತಾರೆ. ಈವನ್ ನನ್ನ ಹಸ್ಬೆಂಡ್, my mom, sisters ಎಲ್ಲರೂ ಅಷ್ಟೇ, ನೀನು ಮಾಡು, ಎಡಿಟ್ ಮಾಡು, ಹಾಕು, ನಾವು ನೋಡ್ಕೊತೀವಿ ಅಂತಾರೆ. ಆ್ಯಂಡ್ ಈವನ್ ನಾವು ಕೂಡ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಪಾಪುನ ನನ್ನ ಸಿಸ್ಟರ್ಸ್ನ ತಂಗಿ ಎಲ್ಲ ನೋಡ್ಕೊತಾ ಇದ್ದಾರೆ ಅಂತ. ಆ್ಯಂಡ್ ಯಾ, ಸೊ ಇದು ಬಂದ್ಬಿಟ್ಟು ನಾಮಕರಣದ ಹಿಂದಿನ ದಿನ ಆಗಿದ್ದ ವ್ಲಾಗು. ಅಂದರೆ ನಾನು ಡೆಕೋರೇಷನ್ನ ಅಲ್ಲೇ ನಿಯರ್ ಬೈ ತರೀಕೆರೆ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಎಂಡ್ ಮೂಮೆಂಟಲ್ಲಿ ಬಂದು ನನಗೆ ತುಂಬ ಚೆನ್ನಾಗಿ ನಾನು ಹೇಳಿದ ರೀತಿಯೇ ಕಸ್ಟಮೈಸ್ಡ್ ಆಗಿ ನನಗೆ ಡೆಕೋರೇಷನ್ ಮಾಡಿಕೊಟ್ರು. ಆ್ಯಂಡ್ ಇಲ್ಲಿ ಅಮ್ಮ ಬಂದ್ಬಿಟ್ಟು ಪಾಪುಗೆ ರಾಗಿ ಸರಿಗೆ ಪ್ರಿಪೇರ್ ಮಾಡ್ತಾಯಿದ್ರು. ಆ್ಯಂಡ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. And he is a very young ಏನೋ ಈವೆಂಟ್ ಮ್ಯಾನೇಜರ್. ಆ ರೆಡ್ ಶರ್ಟ್ ಇದ್ದಾರಲ್ಲ ಅವರೇನೆ, ಅವ್ರ ಹೆಸರು ರಾಕಿ ಅಂತ. ಸೊ ನೀವು ಏನು ತರೀಕೆರೆ ಸುತ್ತಮುತ್ತ ಇದ್ದೀರಾ, ಯಾರಿಗಾದ್ರೂ ಈವೆಂಟ್ಸ್ ಬೇಕು, ಏನಾದ್ರು ಡೆಕೋರೇಷನ್ಸ್ ಬೇಕು ಅಂದರೆ ಕಂಪ್ಲೀಟಾಗಿ ನಾವು ಹೇಳ್ದಂಗೆ ವಿತ್ ವೆರಿ ಮಿನಿಮಲ್ ಅಮೌಂಟಲ್ಲಿ, ಅಫೋರ್ಡಬಲ್ ಅಮೌಂಟಲ್ಲಿ ಮಾಡಿಕೊಟ್ರು. I am so happy. And ಅವರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇದೆ ಆ್ಯಂಡ್ ಅವ್ರ ನಂಬರ್ ಕೂಡ ನಾನು ನಿಮಗೆ ಹಾಕಿರ್ತೀನಿ. ಇನ್ ಕೇಸ್ ಎಲ್ಲಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಈವನ್ ಔಟ್ ಆಫ್ ತರೀಕೆರೆ ಕೂಡ Rocky is ready to travel. And ನೋಡಿ, ಫೈನಲ್ ಲುಕ್ ಬಂದ್ಬಿಟ್ಟು ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರು. ನೈಟ್ ಅಂತೂ ಲೈಟಿಂಗ್ಸಲ್ಲಿ ಒಂದು ವಾವ್ ವಾವ್ ಅನ್ನಿಸ್ತಿತ್ತು. ಬಟ್ ಏನಂದರೆ ಸ್ವಲ್ಪ ಮಳೆ ಗಾಳಿ ಇರೋದ್ರಿಂದ ಆ ಬ್ಯಾಗ್ಸ್ ಡ್ರಾಪ್ ಏನಿದೆ ಅದು ತುಂಬ ಹಾರಾಡ್ತಾ ಇತ್ತು. ಸೊ ಹಾಗಾಗಿ ಅವರು ಕಟ್ಟಿದ್ರು. ನೋಡಿ, ಇವರೇನೆ ರಾಕಿ ಅಂತ. ಸೊ ನಂಬರ್ ಕೂಡ ಹಾಕಿದ್ದೀನಿ. If you want any ಏನೋ decorations for your events, please contact Rocky.
ಆ್ಯಂಡ್ ಇದು ಬಂದ್ಬಿಟ್ಟು ನಾಮಕರಣದ ದಿನ ಬೆಳಗ್ಗೆ. ನಾನು ಬೆಳಗ್ಗೆ ಆಲ್ಮೋಸ್ಟ್ 6 ಓ ಕ್ಲಾಕ್ ಹಾಗೇ ಎದ್ದಿದ್ದೆ. ಎದ್ದು ನಾನೊಂದು ನನ್ನ ಫ್ರೆಂಡ್ ಏನೇ, very very close friend of me, Soujanya ಅಂತ ಬಂದು ಮೇಕಪ್ ಮಾಡಿಕೊಟ್ರು and hair style as well ತುಂಬ ಚೆನ್ನಾಗಿ ಮಾಡಿಕೊಟ್ರು. ಆ್ಯಂಡ್ ಬೋತ್ ಅವರೇ ಕೂಡ ಮ್ಯಾನೇಜ್ ಮಾಡಿರೋದ್ರಿಂದ hair style and sari draping, makeup ಮೂರೂ ಸ್ವಲ್ಪ ಅವರಿಗೆ ಟೈಮ್ ತೊಗೊಂತು, but yeah, she is very very good. And ನಾನು ಬೇಕಾದರೆ ಅವರ Instagram handle and contact number ಕೂಡ ಹಾಕ್ತೀನಿ if you want. ಇಲ್ಲಾಂದರೆ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಅವರ ಡೀಟೇಲ್ಸ್ನ ಕಳಿಸ್ತೀನಿ. ಆ್ಯಂಡ್ ನಾನು ರಂಜಿತ್ ಪೂಜೆಗೆ ಕೂತ್ಕೊಂಡ್ವಿ. 9:30 ಆಗಿತ್ತು. ಅಷ್ಟರಲ್ಲಿ ಪಾಪುನೂ ಎದ್ದಿದ್ದ. ಅವನಿಗೂ ಸ್ವಲ್ಪ ಫೀಡ್ ಮಾಡಿ ಬಂದು ಕೂತಿದ್ದೆ. ಅಷ್ಟರಲ್ಲಿ ಪಾಪುನೂ ರೆಡಿ ಮಾಡಿಸಿ, ಸ್ನಾನ ಮಾಡಿಸಿ ಕರ್ಕೊಂಬರ್ತಾಯಿದ್ರು. ಪೂಜೆನೂ ಅಷ್ಟೇ, ಇನ್ನೂ ಯಾರೂ ರಿಲೇಟಿವ್ಸ್ ಎಲ್ಲ ಅಷ್ಟೊಂದು ಬಂದಿರಲಿಲ್ಲ. ಅಷ್ಟರಲ್ಲೇ ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗಿಯೋಕ್ಕೆ ಬಂದಿತ್ತು. ಪೀಸ್ಫುಲ್ಲಾಗಿತ್ತು, ಸ್ವಲ್ಪ ಸಮಾಧಾನನೂ ಆಯಿತು. ಆ್ಯಂಡ್ ಪಾಪುನೂ ರೆಡಿಯಾಗಿದ್ದ, ಅಷ್ಟರಲ್ಲಿ ಕರ್ಕೊಂಬಂದರು. ಇವರು ನನ್ನ ನಾದ್ನಿ. ಇವರು ಫಸ್ಟು, ಅಂದರೆ ಅತ್ತೆ ಫಸ್ಟ್ ತೊಟ್ಲಿಗೆ ಪೂಜೆ ಮಾಡ್ತಾರಲ್ಲ, ಸೊ ಹಾಗಾಗಿ ಇವರೆಲ್ಲ ನನ್ನ ಅತ್ತೆದಿರು, ಸಾರಿ, ನನ್ನ ಮಗನ ಅತ್ತೆದಿರು ಪೂಜೆ ಮಾಡ್ತಾ ಇದ್ದಾರೆ ನೋಡಿ ತೊಟ್ಲಿಗೆ.
ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಅಕ್ಕನ ಮನೆ ಮುಂದೆ ಹತ್ತಿಯ ಮರ ನೆಟ್ಟು, ಅಕ್ಕನ ಮನೆ ಮುಂದೆ ಹತ್ತಿಯ ಮರ ನೆಟ್ಟು, ಅಕ್ಕ ನೀ ಬಾರಕ್ಕ ಪೂಜೆಗೆಂದು ಬಾಳೆ ಬಾಗಿದವೋ. ಅಕ್ಕ ನೀ ಬಾರಕ್ಕ ಪೂಜೆಗೆಂದು ಬಾಳೆ ಬಾಗಿದವೋ.
ये गीत गाने तू गिरे कुंसको एक तोटलेम घाले। परवाच्या गोरूरी गीत गा।
गोरूरी गीत गा, घाला जना गीत गामा, गचप गचप गीत गामा। पूजा करे। तो कर।
कावेरी बला।
आ कावेरी, तोय फुफीत लागे वा। आ।
ಆ್ಯಂಡ್ ಆ್ಯಸ್ ಯೂಶ್ವಲ್ ನಿಮಗೆಲ್ಲ ಈ ಶಾಸ್ತ್ರ ಗೊತ್ತೇ ಇರುತ್ತೆ. ಫಸ್ಟ್ ಪಾಪುನ ತೊಟ್ಲಿಗೆ ಹಾಕೋಕ್ಕೂ ಮುಂಚೆ ಎಲ್ಲ ಅತ್ತೆದಿರು, ಅಂದರೆ ಎಷ್ಟು ಜನ ಇರ್ತಾರೆ ಅವರೆಲ್ಲ ಬಂದು ತೊಟ್ಲಲ್ಲಿ ಪಾಪುಗೂ ಮುಂಚೆ ಗುಂಡ್ಕಲ್ಲನ್ನ ಹಾಕ್ತಾರೆ. ಸೊ ಇದೆಲ್ಲ ಶಾಸ್ತ್ರ ನಿಮಗೂ ಗೊತ್ತೇ ಇರುತ್ತೆ ಅಂದ್ಕೊತೀನಿ.
ಆ್ಯಂಡ್ ಯಾ, ಅದಾದಮೇಲೆ ಪಾಪುನ ತೊಟ್ಲಲ್ಲಿ ಮಲಗಿಸಿದ್ರು. ಅವ್ನು ಆರಾಮಾಗಿ ಎಲ್ಲರನ್ನೂ ಪಿಳ ಪಿಳ ಅಂತ ಕಣ್ಬಿಟ್ಕೊಂಡು ನೋಡ್ತಾ ಇದ್ದ. ಸೊ ನೋಡ್ತಾ ನೋಡ್ತಾನೆ ಅವನಿಗೆ ಸ್ವಲ್ಪ ಗಾಬರಿ ಆಗಕ್ಕೆ ಸ್ಟಾರ್ಟ್ ಆಯಿತೋ ಏನೋ ಗೊತ್ತಿಲ್ಲ, ಎಲ್ಲರೂ ಸುತ್ತ ನಿಂತಿದ್ರಲ್ಲ, ಹಾಗೆ ಎಲ್ಲರನ್ನೂ ನೋಡ್ಕೊಂಡು ಒಂದು ಸ್ವಲ್ಪ ಹಾಗೆ ಕುಯ್ಯಿ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಷ್ಟರಲ್ಲಿ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಹೇಳಿ ಎತ್ಕೊಂಡ್ಬಿಟ್ವಿ. ಆ್ಯಂಡ್ ಈ ತೊಟ್ಲು ಕೂಡ ನಮಗೆ ರಾಕಿ ಇವೆಂಟ್ಸ್ ಅವರೇ ಪ್ರೊವೈಡ್ ಮಾಡಿದರು. ತೊಟ್ಲು ಚೆನ್ನಾಗಿತ್ತು, ಲುಕ್ ವೈಸ್ ಡೆಕೋರೇಷನ್ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. Thanks to Rakhi.
Madhava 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 Madhava. ए तो के आर्य वीर के और पच के Madhava Madhava.
And this was my makeup look. ನನಗೆ ಪರ್ಟಿಕ್ಯುಲರ್ ಇದೇ ಹೇರ್ ಸ್ಟೈಲ್ ಬೇಕು ಅಂತ ಹೇಳಿದಾಗ ಮಾಡಿಕೊಟ್ರು. And she is very good at hair style as well. ಅವರ ನಂಬರ್ ಕೂಡ ಹಾಕಿದ್ದೀನಿ. In case if you want any makeup, hair style, saree draping, please reach out to her. And ಇನ್ನೂ ನಾಮಕರಣ ಸ್ಟಾರ್ಟ್ ಆಗಿರಲಿಲ್ಲ. ಅಷ್ಟರಲ್ಲಿ ಫೋಟೋಗ್ರಾಫರ್ ಔಟ್ಡೋರ್ ಫೋಟೋಸ್ ಎಲ್ಲ ಸ್ವಲ್ಪ ತೊಗೊಳ್ಳೋಣ ಅಂತ ಹೇಳಿದ್ರ. ಸೊ ಹಾಗಾಗಿ ಬಂದಿದ್ವಿ. ಇಲ್ಲಿ ನೋಡಿ ಎಲ್ಲ ಅಡುಗೆ ಅದು ಇದು ಎಲ್ಲ ರೆಡಿ ಆಗ್ತಾಯಿದೆ. ಹಾಗೆ ನಾವು ಫೋಟೋಸ್ ಕೂಡ ತೆಗೆಸ್ಕೋತಾ ಇದ್ವಿ. ಫೋಟೋ ಸೆಷನ್ ಮುಗಿಯೋ ಅಷ್ಟರಲ್ಲಿ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಅಷ್ಟರಲ್ಲಿ ನಾಮಕರಣ ಇವೆಂಟ್ಸ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ನೇಮ್ ಬೋರ್ಡ್ ರಿವೀಲ್ ಅಷ್ಟೇ ತುಂಬ ಚೆನ್ನಾಗಾಯಿತು. ಬಟ್ ಒಂದು ಬೇಜಾರೇನೆಂದರೆ ಅಪ್ಪನ ಮಿಸ್ ಮಾಡ್ಕೊಂಡ್ವಿ. ಎಲ್ಲರಿಗೂ ತುಂಬ ಅಳು ಬಂದ್ಬಿಡ್ತು. ಅವರಿದ್ದಿದ್ರೆ ಎಷ್ಟು ಖುಷಿಯಾಗಿರೋರು, ಖುಷಿಯಾಗಿ ಎಲ್ಲ ಎಂಜಾಯ್ ಮಾಡೋರು, ಎಷ್ಟು ಓಡಾಡೋರು, ಅದೆಲ್ಲ ನೆನೆಸ್ಕೊಂಡು ತುಂಬ ಬೇಜಾರಾಯಿತು. ಆ್ಯಂಡ್ ಇಲ್ಲಿಂದ ನಾನು ನನ್ನ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಆ್ಯಂಡ್ ಇವರು ಬಂದುಬಿಟ್ಟು ಮಾಮ ಮತ್ತು ಮಾಮಿ ಆಗಬೇಕು. ನಾನು ಒಂದೇ ಒಂದು ಕಾಲ್ ಮಾಡಿದ್ರಿಂದ they were very happy to come from Bangalore. Thank you so much Radha ಮಾಮಿ ಆ್ಯಂಡ್ ಸಂಜಯ್ ಮಾಮ. ಆ್ಯಂಡ್ ಅವರಿಗಿಬ್ಬರು ಹೆಣ್ಣು ಮಕ್ಕಳಿದ್ದಾರೆ ನೋಡಿ, ಎಷ್ಟು ಕ್ಯೂಟಾಗಿದ್ದಾರೆ ಅಂದರೆ they were so so cute. ನೀವೇ ನೋಡಿ. ಆ್ಯಂಡ್ ನಾವು ಡೆಕೋರೇಷನ್ನ ಮನೆಯಿಂದ ಆಚೆ ಮಾಡಿಸಿದ್ವಿ, ಒಳಗಡೆ ಸ್ವಲ್ಪ ಕ್ಲಮ್ಸಿ ಆಗಬಾರ್ದು ಅಂತ. ಆ್ಯಂಡ್ ಆಲ್ಸೋ ನನ್ನ ಫ್ರೆಂಡ್ಸ್ ಬಂದಿದ್ದರು. ಇದರಲ್ಲಿ ಇವರು ಹಿರಣ್ಮಯಿ ಅಂತ ಫ್ಯಾಮಿಲಿ ಸಮೇತ ಬಂದಿದ್ದರು. Thank you so much Hiranmayi for coming. And ಇವರು ಬಂದುಬಿಟ್ಟು ನನ್ನ MBA seniors and more than a friend, more than a family, more than everything. And thank you so much for coming Chirag, Harish, Sahana, Niharika, Soujanya, ಎಲ್ಲರಿಗೂ ಅಷ್ಟೇ thank you so much. ಎಲ್ಲರ ಲೈಫಲ್ಲೂ ಈ ಥರ close friends, more than a family ಇದ್ದೇ ಇರ್ತಾರೆ ಅಲ್ವಾ ಗೈಸ್? ಸೊ ನಿಮಗೂ ಯಾರಾದರೂ ಈ ಥರ ಫ್ರೆಂಡ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಆ್ಯಂಡ್ ಆರ್ಯಂಗೆ ಸ್ವಲ್ಪ ಸ್ಲೀಪಿ ಮೂಡಿರೋದ್ರಿಂದ ಇಲ್ಲಿ ನೀರು ಕುಡಿಸ್ತಾ ಇದ್ದೆ. ಆ್ಯಂಡ್ ಇವರು ಬಂದ್ಬಿಟ್ಟು ನನ್ನ ಮಾಮಿ ಆ್ಯಂಡ್ ಅವ್ರ ಮಗಳು ಮೋನಿಶಾ. ಆ್ಯಂಡ್ ಕೆಲವೊಬ್ಬರು ಫೋಟೋಗೆ ಬಂದಿಲ್ಲ, ನಾನು ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. And he is Gagan from Tumakuru. Thank you, Gagan, for coming. ನಿನ್ನ ಮದುವೆಗೂ ಬರ್ತೀನಿ, don't worry. <laughs> And ಇನ್ನೂ ಎಷ್ಟೊಂದು ವೀಡಿಯೋಸ್ ಎಲ್ಲ ಯಾರೂ ಕ್ಯಾಪ್ಚರ್ ಮಾಡಿಲ್ಲ. ಸೊ ನನ್ನ ಮೊಬೈಲಲ್ಲಿ ಎಷ್ಟು ವೀಡಿಯೋಸ್ ಅವೈಲಬಲ್ ಇತ್ತೋ ಅಷ್ಟನ್ನು ಮಾತ್ರ ನಾನು ಎಡಿಟ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಆರ್ಯ ಅಳ್ತಾ ಇದ್ದಾನೆ, ಅದರಲ್ಲೇ ಯಾರೋ ದುಡ್ಡು ಕೊಡ್ತಾ ಇದ್ದಾರೆ. So sad to see him like this. And ಇವರು ನನ್ನ ನಾದ್ನಿ ಆ್ಯಂಡ್ ನಾದ್ನಿ ಫ್ಯಾಮಿಲಿ. ಆ್ಯಂಡ್ ನಾವಿಬ್ಬರು ಸೇಮ್ ಏಜ್, ಹಾಗಾಗಿ ಚಿಕ್ಕವರಿಂದ we are very best friends. And ಇಲ್ಲಿ ನೋಡಿ, ಆರ್ಯ ಏನೋ ಬಾಯಿಗೆ ಹಾಕ್ಕೊಂಡಿದ್ದಾನೆ. ಆ್ಯಂಡ್ ಯಾರು ಏನೇ ಕೊಟ್ಟರು ಪಟ್ ಅಂತ ಬಾಯಿಗೆ ಹೋಗ್ತಾ ಇತ್ತು. ಅದನ್ನು ನಾವು ಇಸ್ಕೊಂಡು ಇಟ್ಟು ಅವನ್ನ ಮ್ಯಾನೇಜ್ ಮಾಡೋಷ್ಟರಲ್ಲಿ ಉಫ್, ಸಾಕಾಗಿ ಹೋಗ್ತಿತ್ತು ಗೈಸ್. ಆ್ಯಂಡ್ ಬ್ಲೂ ಸ್ಯಾರಿ ಇದ್ದಾರಲ್ಲ, ಅವರು ಕೂಡ ನನ್ನ ನಾದ್ನಿನೇ. ಆ್ಯಂಡ್ ಇವರು ನನ್ನ ಅತ್ತೆ ಮಾವ, they are from Shivamogga. And ಇವರು ಬಂದ್ಬಿಟ್ಟು ನನ್ನ ಓನ್ ನಾದ್ನಿ, ಅಂದರೆ ರಂಜಿತ್ ಅವರ ಅಕ್ಕ. ಆ್ಯಂಡ್ ಅಲ್ಲಿ ನೋಡಿ ಅವ್ರ ಸರ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿರೋ ಥರ ಯಾರು ಸರ ನೋಡಿದ್ರು ಬಿಡಲ್ಲ, ಫಸ್ಟ್ ಬಾಯಿಗೆ ಹೋಗ್ಬಿಡುತ್ತೆ ಅವನಿಗೆ. ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಗೈಸ್ ಮಕ್ಕಳನ್ನ. ಆ್ಯಂಡ್ ನೆಕ್ಸ್ಟ್ ನನ್ನ ಮಾಮನ ಮಗಳು, ಇವಳ ಹೆಸರು ಸಂಜಿ ಅಂತ.
ಸಿಕ್ಕಿದೆ. ಇದರಲ್ಲಿ ಏನೇನಂತ ಎಲ್ಲ ನೋಡ್ಬೇಕಾ? ವೆಯ್ಟ್ ಮಾಡಿ.
So yeah, that's all about ನಾಮಕರಣ ವ್ಲಾಗ್, ಗೈಸ್. ನಾನು ಯೂಶ್ವಲಿ ವೀಡಿಯೋಸ್ ಶಾರ್ಟ್ ಆ್ಯಂಡ್ ಸ್ವೀಟಾಗಿಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸ್ ಆದರೆ ಬೋರ್ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣದಿಂದ. ಆ್ಯಂಡ್ ಯಾ, ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ನನ್ನ ತಂಗಿ ಎಲ್ಲರೂ ಕ್ಯಾಪ್ಚರ್ ಮಾಡಿರೋ ಪ್ರಕಾರ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಕೆಲವೊಂದು ವೀಡಿಯೋಸ್ನ ಹಾಕಿಲ್ಲ. I am so sorry about that. So ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು like, share, comment and don't forget to subscribe. See you then, bye.